ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ Narayana Narayana ಟೀಮ್ ಇದೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಎಲ್ಲರೂ?
ನಮಸ್ತೆ, ಚೆನ್ನಾಗಿದೆ.
ನಮಸ್ಕಾರ.
ಸರ್, ಮೊದಲನೇದಾಗಿ ನಿಮ್ಮ ಪರಿಚಯ ಆಡಿಯನ್ಸ್ಗೆ. ಕೆಲವೊಬ್ರು ನೋಡಿರ್ತಾರೆ, ಕೆಲವರು ನಿಮ್ಮ ನೋಡಿರಲ್ಲ ಕೆಲವ್ರನ್ನ. ಸೊ ಹಾಗಾಗಿ ನಿಮ್ಮ ಪರಿಚಯ ಸರ್ ಆಡಿಯನ್ಸ್ಗೆ.
ಶೂರ್. ನನ್ನ ಹೆಸರು ಗುರುಕಿರಣ್ ಅಂತ. Narayana Narayana ಸಿನಿಮಾದಲ್ಲಿ ಒಬ್ಬ ಅಡುಗೆ ಭಟ್ಟನ ಕ್ಯಾರೆಕ್ಟರ್ ಮಾಡಿದ್ದೀನಿ. One of the important character ಅಂತಲೇ ಹೇಳ್ಬೋದು. ಶ್ರೀಕಾಂತ್ ಕೆಂಚಪ್ಪನವರು ಕೊಟ್ಟರು ಒಂದು ಅವಕಾಶದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾನೀಗಾಗಲೇ ಒಂದು 4-5 ಸಿನಿಮಾಗಳಲ್ಲಿ ಬಾಲನಟನಾಗಿ ಮಾಸ್ಟರ್ ಕಿಶನ್ ಅವ್ರ ಜೊತೆ ಟೀನೇಜ್ ಅನ್ನೋ ಒಂದು ಮೂವಿಲಿ ಮಾಡಿದ್ದೀನಿ. ಮತ್ತು ಗಿರೀಶ್ ಕಾರ್ನಾಡ್ ಅವ್ರ ಜೊತೆ ಚಿಲಿಪಿಲಿ ಹಕ್ಕಿಗಳು ಅಂತ ಒಂದು ಸಿನಿಮಾದಲ್ಲಿ ಬಾಲನಟನ ಕಾಣಿಸ್ಕೊಂಡಿದ್ದೀನಿ. ಬಹುಶಃ ನೀವು ಯಾರೂ ನೋಡಿರ್ಲಿಕ್ಕಿಲ್ಲ. ಈಗ Narayana Narayana ಸಿನಿಮಾದಲ್ಲಿ ಒಂದು ಮೇನ್ ಸ್ಟ್ರೀಮಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬೋದು.
ಸರ್ ನೀವು?
ನಮಸ್ಕಾರ, ನನ್ನ ಹೆಸರು ದರ್ಶನ್ ಸೂರ್ಯ ಅಂತ. ನಾನು ಸಾಕಷ್ಟು ಸಿನಿಮಾ ಸೀರಿಯಲ್ಸಲ್ಲಿ ಮಾಡಿದ್ದೀನಿ. ಸೀರಿಯಲ್ಲು ಜೀ ಕನ್ನಡಲ್ಲಿ ಗಟ್ಟಿ ಮೇಳ ಅಂತ ಒಂದು ಒಳ್ಳೆ ಸೀರಿಯಲ್ ಬರ್ತಾಯಿತ್ತು. ಸಿನಿಮಾಗಳು ಧ್ರುವ ಸರ್ಜಾ ಅವ್ರದ್ದು ಬಹದ್ದೂರು, ಚಿರಂಜೀವಿ ಸರ್ಜಾ ಸಂಹಾರ ಆ್ಯಂಡ್ ಆರ್ ಚಂದ್ರ ಅವ್ರದ್ದು ಆಲ್ಮೋಸ್ಟ್ ಸಿನಿಮಾಗಳಲ್ಲಿ, ಉಪೇಂದ್ರ ಅವ್ರದ್ದು I love you, ಈಗ ರೀಸೆಂಟಾಗಿ ಪ್ರಿಯಾಂಕಾ ಉಪೇಂದ್ರ ಅವ್ರದ್ದು ಉಗ್ರ ಅವತಾರ. ಸೊ ಇದು ನನ್ನ ಇನ್ನೊಂದು ಸಿನಿಮಾ 2025 ಇನ್ನು. ಸೊ ಸಾಕಷ್ಟು ಸಿನಿಮಾಗಳು. ಇದು ನನಗೊಂಥರ ಲಕ್ಕಿ ಸಿನಿಮಾ. ಇದಾದಮೇಲೆ ತುಂಬ ಒಳ್ಳೊಳ್ಳೇದು ಆಗ್ತಾಯಿದೆ, ಎಲ್ಲ ಕೃಷ್ಣನ ದಯೆ. ಆ್ಯಂಡ್ ನನಗೆ ಅವಕಾಶ ಕೊಟ್ಟಂಥ ನಮ್ಮ ಎಂಟೈರ್ ಟೀಮ್ ಪ್ಲಸ್ ನಮ್ಮ ಡೈರೆಕ್ಟ್ರು, ನಮ್ಮ ಪ್ರೊಡ್ಯೂಸರು ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ ನಿಮ್ಮ ಬಗ್ಗೆ?
ನಮಸ್ತೆ, ಕೀರ್ತಿ ಕೃಷ್ಣ ಅಂತ. ನಾವು ಇಂಡಸ್ಟ್ರಿಗೆ ಬಂದು ಒಂದು 10 ವರ್ಷ ಆಯಿತು. ಮುಂಚೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ವಿ. ನಮ್ಮ ಯೋಗರಾಜ್ ಭಟ್ರು ಸರ್ ಜೊತೆ ಕೆಲಸ ಮಾಡಿದ್ದೀವಿ, ಮತ್ತು ಚೇತನಣ್ಣ, ಭರ್ಜರಿ ಚೇತನಣ್ಣ ಜೊತೆ ಎಲ್ಲ ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡುವಾಗ ನನಗೆ ಯೋಗರಾಜ್ ಸರು ಪರ್ಸ್ನಲಾಗಿ ಕೂರಿಸ್ಕೊಂಡು ಒಂದು ಆ್ಯಕ್ಟಿಂಗ್ ಟ್ರೈ ಮಾಡಪ್ಪ, ನೀನು ಚೆನ್ನಾಗಿ ಮಾಡ್ತೀಯ, ಒಂದು ಸೀನ್ ಕೊಟ್ಟಿದ್ರು, ಮಾಡಿದ್ವಿ. ಆ್ಯಕ್ಟಿಂಗು ಟ್ರೈ ಮಾಡು, ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿದ್ರು. ಅದಾದಮೇಲೆ cinema journey, acting journey start ಆಯಿತು. ಒಂದು 10-12 ಸಿನಿಮಾ ಮಾಡಿದ್ದೀನಿ. ರಿಲೀಸ್ ಆಗೋದು ಇದೆ, ಒಂದು 4 ಸಿನಿಮಾ ರಿಲೀಸ್ ಆಗಿದೆ. ಇದು ನನ್ನ ಇಂಟ್ರೊಡಕ್ಷನ್ ಸರ್.
ನನ್ನ ಹೆಸರು ಹಂಪಕುಮಾರ್ ಅಂಗಡಿ ಅಂತ. ಇದರಲ್ಲಿ ಒಂದು ಒಳ್ಳೆ ರೋಲ್ ಮಾಡಿದ್ದೀನಿ, ಲಾಯರ್ ಪಾತ್ರ. ಚೆನ್ನಾಗಿದೆ, ಒಳ್ಳೆ ತಿರುವುಗಳು ಇದೆ, ಚೆನ್ನಾಗಿದೆ.
ಸರ್, ಈಗ ಪೋಸ್ಟರ್ ನೋಡಿದ್ರೆ ಕೃಷ್ಣ ಕಾಣ್ತಾನೆ, ಟೈಟಲ್ ಮಾತ್ರ Narayana Narayana ಅಂತಿದೆ. ಸೊ ನಾರಾಯಣನಿಗೂ ಕೃಷ್ಣನಿಗೂ ಏನು ಸಂಬಂಧ ಸರ್ ಇದು?
ಅದೇ ಸರ್, ದೇವನೊಬ್ಬನೇ ನಾಮ ಹಲವು ಅಂತಾರಲ್ಲ, ನಾರಾಯಣ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ. ನಮ್ಮ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಾವು Narayana Narayana ಅಂತ ಇಟ್ಕೊಂಡು ಪೋಸ್ಟಲ್ಲಿ ಕೃಷ್ಣನ್ ತೋರಿಸ್ತಾ ಇರ್ತೀವಿ. ಸಿನಿಮಾ ನೋಡಿದಾಗ ಅನಿಸುತ್ತೆ ನಾರಾಯಣನೇ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಎಲ್ಲ ಒಂದೇ. ಈ ನಮ್ಮ ಸ್ಟೋರಿ ಬಂದೇ ಮೈಥಾಲಜಿ, ಮಹಾಭಾರತ ಆ ಥರ ಮೈಥಾಲಜಿ ಆ ಥರ ಹೋಗುತ್ತೆ. ಸೊ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಾರಾಯಣನಿಗೂ ಕೃಷ್ಣನಿಗೂ ವ್ಯತ್ಯಾಸ ಇದೆಯಾ ಇಲ್ವಾ. ಈ ಕನ್ಫ್ಯೂಷನ್ಗಳೆಲ್ಲ ಏನಿದೆ ಎಲ್ಲದಕ್ಕೂ ಕನ್ಕ್ಲೂಷನು ಸಿನಿಮಾದಲ್ಲಿದೆ ಸರ್.
ಸರ್, ಅಂದರೆ ಈ ರಾಮಾಯಣ ಮಹಾಭಾರತವೆಲ್ಲ ಪುರಾಣ ಬರೀ ಅವತ್ತಿಗಲ್ಲ, ಅದು ಒಂಥರ ಸಾರ್ವಕಾಲಿಕ. ಇವತ್ತಿಗೂ ಪ್ರೆಸೆಂಟ್ನು ಪ್ರತಿಯೊಂದು ಸಂದರ್ಭಕ್ಕೂ ಅದನ್ನು ನಾವು ಏನು ಜೀವನಕ್ಕೆ ಅಳವಡಿಸ್ಕೊಬೋದು. ಅದೇ ಥರ ಸಿನಿಮಾದಲ್ಲಿ, ನಿಮ್ಮ ಸಿನಿಮಾದಲ್ಲೂ ಅಲ್ಲಿ ನಡೆಯೋ ಹಳ್ಳಿ ಸಿಚುವೇಶನ್ಗೆ ಅದು ಸ್ವಲ್ಪ ಏನು ಮಹಾಭಾರತದ ಥರನೇ ಅಂತ ಅನಿಸುತ್ತೆ. ಟ್ರೈಲರ್ ನೋಡಿದಾಗ ನಮಗೆ ಒಂದೊಂದು ಕ್ಯಾರೆಕ್ಟರ್ನು ಒಂದೊಂದು ಥರ ನೀವೇ ತೋರಿಸ್ಬಿಟ್ಟಿದ್ದೀರಾ. ಇವನು ದುರ್ಯೋಧನ, ಇವನು ಹಿಂಗೆ, ಇವನು ಕೃಷ್ಣ ಅಂತೆಲ್ಲ ತೋರಿಸಿದ್ದೀರಾ. ಸೊ ಅದ್ರ ಬಗ್ಗೆ ಸಿನಿಮಾ ಮತ್ತು ಮಹಾಭಾರತ ಅನ್ನೋದು ಹೆಂಗೆ ಬ್ಲೆಂಡ್ ಆಗಿದೆ
ಸರ್? ಅಂದರೆ ಕಲಿಯುಗದ ಮಹಾಭಾರತ, ಕಲಿಯುಗದ ಮೈಥಾಲಜಿ ಅಂತ ಹೇಳ್ಬೋದು. Narayana Narayana ಅನ್ನೋ ಸಿನಿಮಾ ಹೇಗೆ ಕೃಷ್ಣಂದು ದಶ ಅವತಾರಗಳಲ್ಲಿ ವಿಷ್ಣುದಿರುತ್ತೆ, ಅದೇ ಥರ ಈ ಪ್ರತಿಯೊಬ್ಬರಲ್ಲೂ ಎಲ್ಲ ಥರ ಒಂದೊಂದು ಕ್ಯಾರೆಕ್ಟರ್ಗಳಿರುತ್ತೆ. ಮಹಾಭಾರತದಲ್ಲಿ ಇರುವಂಥ ಕ್ಯಾರೆಕ್ಟರ್ಗಳೇ ಇವತ್ತು ನಡೀತದೆ, ಮಹಾಭಾರತದಲ್ಲಿ ನಡೆದಂಥ ಬೆಟ್ಟಿಂಗ್ಗಳು ಇವತ್ತು ನಡೀತದೆ. ಈ ಸಿನಿಮಾದಲ್ಲಿ ಕಾಮಿಕ್ಕಾಗೆ, ಮೈಥಾಲಜಿಯಾಗೆ, ಎಮೋಷನಲ್ ಆಗಿ, ಅದ್ರ ಜೊತೆಲಿ ಒಂದು ಬ್ಯೂಟಿಫುಲ್ ಫ್ರೆಂಡ್ಶಿಪ್ಪು, ಲವ್, ಬಾಂಡೇಜ್ ಜೊತೆ ತೋರಿಸ್ಯಾರೆ.
ಸರ್ ಆ್ಯಕ್ಚುಲಿ ಅಂದರೆ ಹೇಳ್ಬೇಕಂದ್ರೆ ಈ ಮೂವಿಯಲ್ಲಿನೂ ಇದು ಮಹಾಭಾರತದ್ದು ಬ್ಲೆಂಡು ಒಬ್ಬರಿಗೆ ಹೆಂಗೆ ಶುರು ಅನ್ಕೋತಾರಲ್ಲ, ನನಗೇನು ಅನಿಸುತ್ತೆ ಅಂದರೆ ಈಗ ನನಗೆ ಯೋಚನೆ ಮಾಡ್ತಾಯಿದ್ದೆ, ಪ್ರತಿ ಒಂದು ಗುಂಪಲ್ಲಿ ಅಥವಾ ಒಂದು ಪ್ರತಿ ಒಂದು ಊರಲ್ಲಿ ಯಾರೋ ಒಬ್ಬ ಒಂದು ಅಸ್ಯೂಮ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ, ಇದು ನಮ್ಮದು ರಿಲೆವೆನ್ಸ್ ಗೊತ್ತಾಗುತ್ತೆ. ನೀನು ಹಿಂಗೆ ಇದೆ ಕಣೋ ಮಹಾಭಾರತ ಈ ಪಾತ್ರ, ನೀನು ಮಹಾಭಾರತ ಈ ಪಾತ್ರ ಅಂತ ಒಂದು ಗೊತ್ತಾಗುತ್ತೆ. ಸೊ ಈ ಮೂವಿಲಿ ರಿವೀಲ್ ಆಗೋದು ಹಂಗೆ ಇದೆ ಇದು. So this is the beauty of this movie ಏನಂದರೆ, ಮಹಾಭಾರತನ ಇಟ್ಕೊಂಡು ಮಾಡಿಲ್ಲ, ಮಹಾಭಾರತನ ಹಿಂಗೆ ಅಂತ ಹಂಗೆ ಅನ್ಸಲ್ಲ. ಹೋಗ್ತಾ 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 ಹೋಗುತ್ತೆ, ಏಯ್ ನೀನು ಒಬ್ಬನಿಗೆ ಅನಿಸುತ್ತೆ. So that is the beauty. ಇದನ್ನು ನಾವು ಒಂದು ಊರು, ಒಂದು ಗುಂಪಿಗೆ ಅಳವಡಿಸ್ಕೊಂಡು ನೋಡಿದ್ರೆ ಒಬ್ಬ ಕೃಷ್ಣ ಕಾಣ್ಬೋದು, ಒಬ್ಬ ಪ್ರತಿಯೊಂದು ಪಾತ್ರ ಕಾಣುತ್ತೆ ಅಂತ ನನಗೆ ಅನ್ಸುತ್ತೆ. ಈಗ ಜಸ್ಟ್ I was thinking.
ಇಲ್ಲೂ ಅಂದರೆ ಮಹಾಭಾರತನ ಇಟ್ಕೊಂಡು ತುಂಬ ನಾಟಕಗಳು ಬಂದಿದೆ. ಇಲ್ಲೂ ನಾಟಕ ಅದೆಲ್ಲ ಇರುತ್ತಾ?
ಹಾಂ, ಖಂಡಿತ ಇದೆ, ಖಂಡಿತ ಇದೆ.
ಖಂಡಿತ ಖಂಡಿತ ಇದೆ. ಮತ್ತು ಮಹಾಭಾರತಕ್ಕೆ ಇವಾಗ ಥಿಯೇಟ್ರ್ ಟ್ರೈಲರ್ ನೋಡಿದಾಗ ನಿಮಗೆ ಮಹಾಭಾರತದಲ್ಲಿ ಬರೋ ಕ್ಯಾರೆಕ್ಟರ್ಗಳನ್ನೆಲ್ಲ ಹೇಗೆ ಲೈಕ್ ಲಿಂಕ್ ಮಾಡಿದ್ದಾರೆ ಅಂತಂದರೆ, ಸಿನಿಮಾದಲ್ಲೂ ಅಷ್ಟೇ ಒಂದೊಂದು ಕ್ಯಾರೆಕ್ಟ್ರುಗಳು ಮಹಾಭಾರತದಲ್ಲಿ ಬರೋ ಕ್ಯಾರೆಕ್ಟರ್ಗಳಿಗೆ ತುಂಬ ರಿಲೇಟಿವ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ನಾವು ಶೂಟ್ ಮಾಡಬೇಕಾದ್ರೆ, ಸಿನಿಮಾ ಶೂಟ್ ಮಾಡಬೇಕಾದ್ರೆ ನಮ್ಗೆ ಅಷ್ಟೊಂದು ಕನೆಕ್ಟ್ ಆಗಲಿಲ್ಲ. ಅಂದರೆ ಯಾಕಂದರೆ ನಾವು ಕಂಪ್ಲೀಟ್ ವರ್ಕಲ್ಲಿ ಇನ್ವಾಲ್ವ್ ಆಗಿದ್ದರಿಂದ.
ಯಾಕಂದರೆ ಅದು ಎಲ್ಲ ಡೈರೆಕ್ಟರ್ ಕೈಲಿ ಇರುತ್ತೆ. ನಾವು ನಮ್ಮ ಪಾತ್ರ ಮಾಡ್ತಿರ್ತೀವಿ, ಡೈರೆಕ್ಟ್ರಿಗೆ ಎಲ್ಲ ಗೊತ್ತಿರುತ್ತೆ.
ಎಕ್ಸಾಕ್ಟ್ಲಿ ಮತ್ತು ಈಗ ಎಲ್ಲ ಕಂಪ್ಲೀಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿದು ಥಿಯೇಟ್ರಿಕಲ್ ಟ್ರೈಲರ್ ಒಂದು ರೌಂಡ್ ನೋಡಿದಾಗ ನಮಗೆ ತುಂಬ ರಿಲೇಟೇಬಲ್ ಅನ್ನಿಸ್ತು. ಒಂದು ಆಗಿನ ಕಾಲದಲ್ಲಿ ಯುದ್ಧಗಳು ನಡೀತಾ ಇತ್ತು, ಬಟ್ ಈಗಿನ ಕಾಲದಲ್ಲಿ ಯುದ್ಧ ಆಗಬೇಕಿದೆ. ಸೊ ಅದನ್ನೆಲ್ಲ ತಡೆಯೋದಕ್ಕೆ ನಾವು ಆ್ಯಸ್ ಎ ಕಾಮನ್ ಮ್ಯಾನ್ ಪ್ರತಿಯೊಬ್ಬ ಮನುಷ್ಯ ಆ ತತ್ವಗಳನ್ನ, ಮಹಾಭಾರತದ ತತ್ವಗಳನ್ನ ಹೇಗೆ ಅಳವಡಿಸ್ಕೊಂಡ್ರೆ ಈ ಮಹಾಭಾರತ ಯುದ್ಧಗಳ ರೀತಿ ನಡೆಯುವಂಥ ಯುದ್ಧಗಳನ್ನೆಲ್ಲ ಅವಾಯ್ಡ್ ಮಾಡೋದು ಹೇಗೆ ಅನ್ನೋದು ತುಂಬ ಈಸಿಯಾಗಿ ತಿಳಿಸಿದ್ದಾರೆ ಅಂತ ಹೇಳ್ಬೋದು.
ನಿಮ್ಮ ನಾಲ್ಕು ಜನದಲ್ಲಿ ಮಹಾಭಾರತದಲ್ಲಿ ಯಾವ ಯಾವ ಕ್ಯಾರೆಕ್ಟರ್ ನಿಮ್ಮ ಈ ಸಿನಿಮಾದ ಕ್ಯಾರೆಕ್ಟರ್ಗೆ ಸೂಟ್ ಆಗುತ್ತೆ?
ಸರ್, ಅದೆಲ್ಲದಕ್ಕೂ ನಿಮಗೆ ಉತ್ತರ ಸಿಗಬೇಕಂದ್ರೆ ದಯವಿಟ್ಟು ಬಂದು ಸಿನಿಮಾ ನೋಡಬೇಕು ಸರ್. ಯಾಕಂದರೆ ಸ್ಟೋರಿ ರಿವೀಲ್ ಮಾಡಿದ್ರೆ ಮಜಾ ಇರಲ್ಲ ಸರ್. ನೀವು ಕುತ್ಕೊಂಡು ಆ ದೊಡ್ಡ ಥಿಯೇಟರಲ್ಲಿ ವಿತ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆಲ್ಲ ಕನ್ಕ್ಲೂಷನ್ ಬೇಕಂದರೆ ಸಿನಿಮಾ ನೋಡ್ಬೇಕಾಗುತ್ತೆ.
ಹ್ಞೂ ಹ್ಞೂ ಅದೇ ಪೋಸ್ಟ್ರಲ್ಲಿ ನೋಡ್ತಾ ಇದ್ದೆ ನಾನು, ಆರತಿ ತಟ್ಟೆ ಕದ್ದಿದ್ದೀರಾ, ದೀಪ ಕದ್ದಿದ್ದೀರಾ, ಯಾವ ದೇವಸ್ಥಾನಕ್ಕೆ ಇದಾಕಿದ್ರಿ ಅಂತ, ಬೀಗ ಹೊಡೆದಿದ್ರಿ ಯಾವ ದೇವಸ್ಥಾನದ್ದು?
ಸರ್, ಅದು ಅಂದರೆ ಪರ್ಟಿಕ್ಯುಲರ್ ಆಗಿ ಏನಿಲ್ಲ, ಅದನ್ನು ಇವರು ಈಗ ಹೇಳ್ದಾಗೆ ಈ ಸಿನಿಮಾದಲ್ಲಿ ಏನಂದರೆ ಈಗ Narayana Narayana ಅಂತ ನಾವು ಟೈಟಲ್ ಏನು ಇಟ್ಟಿದ್ದೀವಿ, ಈ ಸಿನಿಮಾದಲ್ಲಿ ನಿಮಗೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಕ್ಯಾರೆಕ್ಟರ್ ಕಾಣಿಸ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ರಿಯಲ್ ಲೈಫಲ್ಲೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಶಕುನಿ ಥರ ಆಡ್ತಾ ಇದ್ದಾನೆ ಅಂತಾರೆ, ಕೆಲವರು ಏ ಬಲರಾಮನ್ ಥರ ಇದ್ದಾನೆ, ಏ ಇವನು ಅರ್ಜುನನ್ ಥರ ಇದ್ದಾನೆ, ಇವನು ಅಭಿಮನ್ಯು ಥರ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅರ್ಧ ಗೊತ್ತಿರುತ್ತೆ, ಅರ್ಧ ಗೊತ್ತಿರಲ್ಲ. ಕೆಲವರು ಏಯ್ ನೋಡೋ ಯಾವಾಗಲೂ ಶ್ರೀಕೃಷ್ಣ ಪರಮಾತ್ಮ ಥರ ಸ್ಮೈಲಿಂಗ್ ಆಗೇ ಇದ್ದಾನೆ ಅಂತ. ಸೊ ನಮ್ಮ ಸಿನಿಮಾದಲ್ಲೂ ಅಷ್ಟೇ, ಆ ಪಾತ್ರಗಳು ಅದು ಕೃಷ್ಣನೇ ಮಾಡಿಸಿದ್ದು ಅಂತ, ಎಲ್ಲರೂ ದೇವರೇ ಮಾಡಿಸಿರೋದು ಈ ಪಾತ್ರಗಳು ಎಲ್ಲರಿಗೂ.
ಹ್ಞೂ ಹ್ಞೂ ಹ್ಞೂ.
ಇದು ನಮ್ಮದು ಮೂವಿದು ಟೈಟಲ್ ಕ್ಯಾಪ್ಷನ್ ಇದೆ ಅಲ್ವಾ, what is this confusion ಅಂತ. ಸೊ ಅದನ್ನ ಇಟ್ಕೊಂಡು ನಿಮ್ಮ ಕ್ವಶನ್ಗೆ ಹೇಳ್ಬೇಕಂದ್ರೆ, ಒಬ್ಬೊಬ್ಬರು ಒಂದೊಂದು ಗಂಟೆ ಕಳ್ಳ ಇದೆಲ್ಲ ಇದೆಲ್ಲ ನಾವು ಕದ್ದಿದ್ದೀವಾ ಇಲ್ಲ ಅನ್ನೋದು ಒಂದು ಕನ್ಫ್ಯೂಷನ್ ಅನ್ಕೋಬೋದು ನಾವು.
ಓಕೆ ಓಕೆ ಸರ್, ಅದೇ ಈಗ ಯೂಶ್ವಲಿ ಎಲ್ಲರೂ ನಿಂಬೆಹಣ್ಣು ಇಟ್ಕೊಂಡು ಓಡಾಡ್ತಾರೆ ಕೈಯಲ್ಲಿ, ನೀವು ಮೋಸಂಬಿ ಹಿಡ್ಕೊಂಡು ಓಡಾಡಿದ್ದೀರಾ. ಸೊ ಅದನ್ನು ಒಂದು ಕ್ಯಾರೆಕ್ಟ್ರು ಅಂತ ಕೇಳ್ಪಟ್ಟೆ, ನಿಮ್ಮ ಟೀಮಲ್ಲಿ ಮಾತಾಡ್ಕೊತಾ ಇದ್ರು, ಡೈರೆಕ್ಟರ್ ಹೇಳ್ತಾ ಇದ್ರು.
ಸರ್ ಹೌದು ಸರ್, ಈಗ ನಾನು ಈ ಹೇಳ್ಬೇಕಂದ್ರೆ ಈ ಸಿನಿಮಾ ನಾನೆಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ, ಮಾರ್ಕೆಟಿಂದ ನಾವೆಲ್ಲ ಒಂದು ಮೂಟೆ ಮೂಟೆ ಮೂಸಂಬಿ ತಂದು ನಾನು ಎಲ್ಲರಿಗೂ ಅವತ್ತು ಹಂಚೋಣ ಅಂತಿದ್ದೀನಿ.
ನೀನೇ ಹೇಳ್ಬೇಕು ಅದು.
ಎಲ್ಲ ಸ್ವೀಟು ಅದು ಇದು ಅಂತಾರೆ ರಿಲೀಸ್ ದಿನ. ಸೊ ನಮ್ಮ ಏನಂದರೆ ಎಲ್ಲರೂ ಈ ನಿಂಬೆಹಣ್ಣು ಅದು ಇದು ಮಾಡ್ತಾರೆ. ಈ ಸಿನಿಮಾದಲ್ಲಿ ಮೂಸಂಬಿನೇ ಡಿಫ್ರೆಂಟ್ ಕ್ಯಾರೆಕ್ಟರ್ ಸರ್. ಅವನು ಆ ಮೂಸಂಬಿ ಕೊಟ್ರೇ ಅವನಿಗೆ ಬೇರೆ, ಅಂದರೆ ನಾನೊಬ್ಬ ಪೂಜಾರಿ, ಒಬ್ಬರು ವಿಭೂತಿ ಕೊಡ್ತಾರೆ, ಒಬ್ಬರು ಗಂಧ ಕೊಡ್ತಾರೆ. ಸೊ ನನ್ನ ಕ್ಯಾರೆಕ್ಟ್ರ್ ನಾನು ಮೂಸಂಬಿ ಕೊಡೋ ಕ್ಯಾರೆಕ್ಟ್ರು ನಂದು. ಸೊ ನಾನು ಏನಕ್ಕೆ ಕೊಡ್ತೀನಿ, ಅದರಿಂದ ಏನು ವರ್ಕೌಟ್ ಆಗುತ್ತೆ, ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಥಿಯೇಟ್ರಿಗೆ ಬರೋ ದಿವಸ ನಾನು ಮೂಸಂಬಿ ಕೊಡ್ತೀನಿ ಎಲ್ರಿಗೂ, ಖಂಡಿತ ಏನಾದ್ರು ವರ್ಕೌಟ್ ಆಗ್ಬೋದು.
ಮಂತ್ರಿಸ್ಕೊಡ್ತೀರಾ?
ಮಂತ್ರಸ್ ಕೊಡ್ತೀನೋ ಹಾಗೆ ಕೊಡ್ತೀನೋ ಗೊತ್ತಿಲ್ಲ, ಕೃಷ್ಣ ಅಂದ್ಬಿಟ್ಟು ಕೊಡ್ತೀನಿ ಸರ್.
ಹಳ್ಳಿಯಲ್ಲಿ ನಡೀತೆ ಸರ್ ಇಡೀ ಸಿನಿಮಾ, ಹಳ್ಳಿ ಬ್ಯಾಕ್ಡ್ರಾಪಲ್ಲೇ ಇರುತ್ತೆ.
ಹೌದು ಸರ್, ಇವಾಗ ಈ ಸಿನಿಮಾ ಇವರ ಊರಲ್ಲಿ ಕನಕಪುರದಲ್ಲಿ ಮಾಡಿದಾಗ ನಿಮ್ಗೆ ಅದು ಕನಕಪುರ ಅಂತ ಅನ್ಸಲ್ಲ. ಕೆಲವು ಒಂದು ಒಳ್ಳೆ ಬ್ಯೂಟಿಫುಲ್ ಒಂದು ನೇಚರ್ ಹಿಲ್ ಸ್ಟೇಷನು ಅಷ್ಟು ಚೆನ್ನಾಗಿ ತೆಗ್ದಾರೆ ನಮ್ಮ ಕ್ಯಾಮ್ರಾಮನ್ನು. ಮತ್ತು ಎಲ್ಲರೂ ನಾವೆಲ್ಲ ಒಂದು ಫ್ಯಾಮಿಲಿ ಥರ ವರ್ಕ್ ಮಾಡಿರಿ ಈ ಸಿನಿಮಾನ. ಕಷ್ಟಪಟ್ಟಕ್ಕಿಂತ ಇಷ್ಟಪಟ್ಟು ಮಾಡಿದ್ದು, ಅದು ಮಾಡಿಸ್ಕೊಂಡಿದ್ದು ಆ ಥರ.
ಅದು ಮಾಡಿಸಿದ್ದು ಅನ್ನೋದಕ್ಕೆ ನಾವು ದೇವರು ಮಾಡಿಸಿರೋದು ಸರ್. ಈ ಸಿನಿಮಾ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಏನಪ್ಪ ಈ ಹುಡುಗರುಗಳು ಈ ಥರ ಸಿನಿಮಾ ಮಾಡಿಬಿಟ್ಟಿದಾರ. ನಾವಂತೂ ಮಾಡಿಲ್ಲ ಸರ್, ಆ ದೇವರು ಕೃಷ್ಣ ಪರಮಾತ್ಮನೇ ಈ ಸಿನಿಮಾ ಮಾಡಿಸಿರೋದು. ಎಸ್ಪೆಷಲಿ ಇವ್ರ ಕ್ಯಾರೆಕ್ಟರ್ ಅಂತೂ ನೋಡಿದ್ರೆ ಕಳೆದೋಗ್ಬಿಡ್ತೀವಿ. ದರ್ಶನ್ ಈ ಥರ ಮಾಡೋಕ್ಕಾಗತ್ತಾ? ಮುಂಚೆ ನಾನು ದರ್ಶನ್ ತುಂಬ ನೋಡಿದ್ದೀವಿ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನೋಡಿ. ಬಟ್ ಈ ಸಿನಿಮಾದಲ್ಲಿ ಈ ಥರ ಮಾಡಿದಾರೆ ದರ್ಶನ್, ಈ ಥರ ನೀವು ಮಾಡಿದ್ದೀರ ಅಂದರೆ ಅವ್ರು ಹೇಳ್ತಾರೆ ನಾನು ಮಾಡಿದ್ದಲ್ಲ, ದೇವ್ರು ಮಾಡಿಸಿದ್ದು.
ಸರ್, ನನಗೆ ಮಾಡೋಕ್ಕೆ ನಾನು ಫಸ್ಟು ನಮ್ಮ ಡೈರೆಕ್ಟರ್ ಸರ್ ಬಂದಾಗ ಎಲ್ಲ ನಾವೆಲ್ಲ ಟೀಮ್ ಬಂದು ನಾನು ಯೋಚನೆ ಮಾಡ್ತಾಯಿದ್ದೆ, ಇದು ಮಾಡೋಕ್ಕಾಗತ್ತಾ ನಾನು ಎಂಟೈರ್ ಸಿನಿಮಾ, ಯಾಕಂದರೆ ನೀವು ಪೋಸ್ಟಲ್ಲಿ ನೋಡಿ ಎಂಟೈರ್ ಸಿನಿಮಾ ನಾನು ಆಲ್ಮೋಸ್ಟು ಫುಲ್ ಶಾರ್ಟ್ ಹೇರೆ. ಆ ಕಡೆ ನಾನು ಈ ಕಡೆ ಸೀರಿಯಲ್ಲು, ಈ ಕಡೆ ಸಿನಿಮಾ ಬೇರೆ ಬೇರೆ. ಕೊನೆಗೊಂದು ಉಪೇಂದ್ರ ಅವ್ರದ್ದು ಸಿನಿಮಾ ಮಾಡ್ಬೇಕಾದ್ರೆ ವಿಗ್ ಹಾಕೊಳ್ಳೋಂಗೆ ಆ್ಯಕ್ಟ್ ಮಾಡೋಂಗಾಯ್ತು. ಬಟ್ ಆದರೆ ಉಪ್ಪಿ ಸರ್ ಕೇಳಿದರು, ಏನೋ ಇದು ನೀನು ಇದ್ರ ಥರ Narayana Narayana ಸಿನಿಮಾ ಗಂಧ ಎಲ್ಲ ಇಟ್ಕೊಂಡು ಅಂತ. ಸೊ ಅದು ನಿಮ್ಗೊಂಥರ ನೋಡಿದ್ರೆ ಆ ಫೀಲು ಏನೋ ಇಸ್ಕಾನ್ ಥರ. ನಮ್ಮ ಮನೇಲೆಲ್ಲ ಹೇಳೋರು, ಏನು ಫುಲ್ ಭಕ್ತಿ, ಏನೋ ಇಸ್ಕಾನ್ ಗಿಸ್ಕಾನ್ ಸೇರ್ಕೊಂಡ್ಬಿಡ್ತೇನೋ ಸನ್ಯಾಸಿ ಅಂತ.
ಸೆಟ್ ಬಿಟ್ಟು ಮನೇಲೂ ಅದೇ ಇದ್ರಲ್ಲಿ ಇರ್ತಾ ಇದ್ರ ನೀವು?
ಸರ್ ಇಲ್ಲ, ಇದು ನೋಡಿ ಸರ್, ಈಗ ಅಣ್ಣವರು ರಾಘವೇಂದ್ರ ಸ್ವಾಮಿ ಪಾತ್ರ ಮಾಡ್ಬೇಕಾದ್ರೆ ಅವರು ಕಂಪ್ಲೀಟಾಗಿ ಎಲ್ಲ ನಾನ್ ವೆಜ್ಜು ಎಲ್ಲ ಬಿಟ್ಬಿಟ್ಟಿದ್ರಂತೆ.
ಹಾಂ.
ಅಂದರೆ I think ನಾವು ಏನಾರು ಒಂದು ಪಾತ್ರ ನಾವು ಒಳಗೆ ಅದು ನಾವು ಮಾಡೋಕ್ಕೆ ಹೋದಾಗ ಅದೇ ಮಾಡಿಸ್ಬಿಡುತ್ತೆ ಅನಿಸುತ್ತೆ. So it became something like that. ಆಮೇಲೆ ಆ ಸಿನಿಮಾದಲ್ಲೂ ಅಷ್ಟೇ, ನಿಮಗೆ ಮಿಸ್ಟೇಕ್ ಮಾಡ್ತಾಯಿದ್ರು ಅವ್ನಿಗೆ ಭಯ ಇರುತ್ತೆ. ಯಾಕಂದ್ರೆ ಪಕ್ಕದಲ್ಲಿ ಆ ಕೃಷ್ಣ ಅನ್ನೋನು ಇರ್ತಾನೆ, ಆ ಭಯ ಇದೆಯಲ್ಲ ಸರ್, ಆ ಭಯನೇ ಮನುಷ್ಯನಿಗೆ ಭಯ ಇರಬೇಕಂತೆ ಸರ್. ಭಯ ಇದ್ರೇ ಅವನು ಇದು ಮಾಡಲ್ಲ. ಅದು ಒಂದು ಡಿಫ್ರೆಂಟ್ ಆಗಿದೆ ಈ ಸಿನಿಮಾದಲ್ಲಿ.
ಇಲ್ಲ ಅಲ್ಲ, ಆಗಲೇ ಅವರು ಹೇಳ್ತಾ ಇದ್ರಲ್ವ, ಇದು ಮಾಡಿಸಿರೋದು ಆಗಿರೋದು ಎಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೊಂದು ಅದನ್ನು ನಾನು ಒಪ್ಕೋತೀನಿ. ಯಾಕಂತಂದರೆ ನನಗೆ ಅಂದರೆ ಈ ಫಿಲ್ಮ್ ಡೈರೆಕ್ಟರ್ ಇದಾರಲ್ವ ಶ್ರೀಕಾಂತ್ ಕೆಂಚಪ್ಪ, ಅವ್ರ ಜೊತೆಗೆ ನಾನು ಫ್ರಮ್ ಜರ್ನಿಯಲ್ಲಿದ್ದೀನಿ, ಅವ್ರದ್ದು ಅಪ್ಡೇಟ್ಸ್ ಎಲ್ಲ ಗೊತ್ತಾಗ್ತಿತ್ತಲ್ವ. ಸೊ ಬೇಸಿಕಲಿ ಈ ಮೂವಿದು ಏನು ಔಟ್ಪುಟ್ ಇದೆ ಅಲ್ವಾ, ಈಗೇನು ನಾವು ನೋಡ್ತಾ ಇದ್ವಲ್ಲ, ಎಕ್ಸಾಕ್ಟ್ಲಿ ಈ ವಿಷನ್ ಅವ್ರಿಗೆ ಇತ್ತು. ಸಿನಿಮಾ ಬರಿಬೇಕಾದ್ರೆ ಶುರು ಮಾಡೋಕ್ಕಿಂತ ಮುಂಚೆ, I am talking about pre production ಆ ಟೈಮಲ್ಲಿ. ಬಟ್ ಹೋಗ್ತಾ ಹೋಗ್ತಾ ಒಂದಿಷ್ಟು ಕಾಂಪ್ರಮೈಸಸ್ ಇನ್ನು ಶುರು ಆಗೋಕ್ಕಿಂತ ಮುಂಚೆನೇ ಒಂದಿಷ್ಟು ಕಾಂಪ್ರಮೈಸ್ ಆಗೋಕ್ಕೆ ಶುರು ಮಾಡಿದ್ರು. ಓಕೆ, ನನಗೆ ಬಡ್ಜೆಟ್ ಸಿಗುತ್ತೋ ಇಲ್ವೋ, ನನಗೆ ಈ ಟೆಕ್ನಿಷಿಯನ್ ಸಿಗ್ತಾರೋ ಇಲ್ವೋ ಅಂತ. ಸೊ ಅವ್ರು ಸ್ವಲ್ಪ ಕಾಂಪ್ರಮೈಸ್ ಆಗ್ತಾ ಹೋದರು. ಬಟ್ the beauty ಅದೇ ಹೇಳ್ತಾ ಇರೋದು, ಮಾಡಿಸಿರೋದು ಆಗಿರೋದು ಅಂತ ಹೇಳ್ಬೇಕಂತಂದರೆ ಆಮೇಲೆ ಆಮೇಲೆ ಎಲ್ಲ ಕೂಡ್ಕೊಂಡು ಬಂತು. ಒಬ್ಬ ಸ್ಕ್ರಿಪ್ಟ್ ಕೇಳಿ ಇದಕ್ಕೆ ನಾನು ಇನ್ವೆಸ್ಟ್ ಮಾಡ್ತೀನಿ, ಇದು ಸ್ಕ್ರಿಪ್ಟ್ ಕೇಳಿ ಇದರಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಅವರಾಗಿ ಬಂದು ಬಂದು ಇದಕ್ಕೆ ನಾನು ಇನ್ನೂ ಇದು ಸಖತ್ತಾಗಿ ಬಂದಿದೆ, ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಚೆನ್ನಾಗಿ ಮಾಡಬೇಕು ಎಲ್ಲ ಅವರು ಎಲ್ಲ ಮಾಡಿದಾಗ ಫಸ್ಟ್ ಅವ್ರು ಏನು ಅಂದ್ಕೊಂಡಿದ್ರು ನೋಡು, ಆ ವಿಷನ್ನು ಬಂದಿದೆ.
ಅದಕ್ಕೆ ಇದು ಮಾಡಿಸಿರೋದು ಆಗಿರೋದು ಅಂತ ಹೇಳೋದು. Because ಅವ್ರು ಕಾಂಪ್ರಮೈಸ್ ಆಗ್ತಾಯಿದ್ರು ಸ್ಟಾರ್ಟಿಂಗ್ ಶೂಟಿಂಗ್ ಶುರುವಲ್ಲಿ. ಬಟ್
ದೇವರು ಕಾಂಪ್ರಮೈಸ್ ಆಗಕ್ಕೆ ಬಿಟ್ಟಿಲ್ಲ ಸರ್ ಈ ಸಿನಿಮಾಗೆ.
that ಅದಕ್ಕೆ ನಾನು I agreed actually.
ಆಮೇಲೆ ನಮ್ಮ ರಿಲೀಸು ಅಷ್ಟೇ, ನಾವೇ ಮಾಡಿಬಿಡೋಣ ಅಂತ ಹೋದ್ವಿ, ನಾವೇ ಮಾಡೋಣ ಅಂತಲೂ ಎಲ್ಲ ಇದು ಮಾಡಿದ್ವಿ. ಅಷ್ಟರಲ್ಲಿ ದರ್ಶನ್ ಕರ್ಕೊಂಬಂದರು, ನಮ್ಮ ರಾಧಿಕಾ ಅವರ ಬ್ರದರ್ ರವಿರಾಜ್ ಸರ್ನ ಕರ್ಕೊಂಬಂದರು. ಅವ್ರ ಸಿನಿಮಾ ನೋಡಿ ಅವರೊಂದಷ್ಟು ನಾಲ್ಕೈದು ಜನ ಬಂದಿದ್ದರು, ಒಂದು ಇಬ್ಬರು ಡೈರೆಕ್ಟ್ರು ಎಲ್ಲ ನೋಡಿ ಸೆಕೆಂಡ್ ಹಾಫ್ ನೋಡಂತೂ ಕಳ್ದೋಗ್ಬಿಟ್ರು. ನಾವೇನೋ ಏನೋ ಕರೆದಿದ್ದಾನೆ ದರ್ಶನ್ ಕರೀತಾ ಇದ್ದಾನೆ ಅಂತ ಬಂದ್ವಿ. ಸಿನಿಮಾ ನೋಡಿದ್ರೆ ಏನು ಸರ್ ಹಿಂಗಿದೆ, ಈ ಸಿನಿಮಾ ನಾನು ಮಾಡ್ತೀನಿ, ಈ ಸಿನಿಮಾ ನಾನೇ ರಿಲೀಸ್ ಮಾಡ್ತೀನಿ, ನಾನೇ ಪರ್ಚೇಸ್ ಮಾಡ್ತೀನಿ, ನನಗೆ ಕೊಡಿ ಅಂತ ಹೇಳಿದ್ರು. ನಾವು ರಿಲೀಸ್ ಮಾಡಿದ್ರೆ ಗೊತ್ತಲ್ವಾ, ಏನೋ ಕಾಂಪ್ರಮೈಸ್ ಆಗಿಬಿಡ್ತೀವಿ ಒಂದು ಚಿಕ್ಕ ಮಟ್ಟದಲ್ಲಿ. ಬಟ್ ಅವರೊಂದು ಬ್ರ್ಯಾಂಡ್ ಅವರು
ಸರ್ ಇಲ್ಲ, ಇದು ಅಂದರೆ ರಾಧಿಕಾ ಕುಮಾರಸ್ವಾಮಿ ಅವ್ರ ಬ್ರದರ್ ರವಿರಾಜ್ ಅವರು ಯಾಕೆ ಇಷ್ಟಪಟ್ಟರು ಅಂದರೆ, ಈಗ ಅವ್ರ ಜೊತೆಲಿ ಬಂದಂಥ ಟೀಮ್ ಇದೆಯಲ್ಲ, ಡೈರೆಕ್ಟ್ರು, ಒಬ್ಬ ಡೈರೆಕ್ಟ್ರು ಅವ್ರು ಆಲ್ರೆಡಿ ಸಿನಿಮಾ ಮಾಡ್ತವ್ರವರೇ, ಅವ್ರ ಬ್ಯಾನರಲ್ಲೇ ಸಿನಿಮಾ ಮಾಡಿ ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇರೋಂಥವ್ರೆ ಬೇರೆಯವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂದರೆ ಇಲ್ಲಿ ಏನೋ ಕಂಟೆಂಟ್ ಇದೆ ಅಂತ. ಇಲ್ಲಾಂದರೆ ಯಾರೂ ಸುಮ್ಮನೆ ಮಾಡಿಬಿಡ್ತೀನಿ ನಾನು ತೊಗೊತೀನಿ ಅಂತ ಹೇಳಲ್ಲ. ಆಮೇಲೆ ಇದನ್ನು ನೋಡಿದವರು, ಅದು ನಿಮ್ಗೆ ಆಮೇಲೆ ರಿವೀಲ್ ಆಯ್ತು, ಸುಮಾರು ಜನ ಸೆಲೆಬ್ರಿಟೀಸು ನಮ್ಮ ಸರ್ಕಲ್, ಇವ್ರ ಸರ್ಕಲು, ಡೈರೆಕ್ಟರ್ ಸರ್ಕಲ್ ಎಲ್ಲರೂ ಸೂಪರ್ ಅಂತಲೇ ಹೇಳಿದ್ದಾರೆ. ಯಾರು ಪರವಾಗಿದೆ ಅಂತ ಹೇಳ್ದವ್ರು ಇಲ್ವೇ ಇಲ್ಲ. ನಾನು ಅದು ಓಪನ್ ಆಗಿ ಹೇಳ್ತೀನಿ, ಪರವಾಗಿದೆ ಅಂತ. ಪಾರ್ಟ್ 2 ಆದರೂ ಆಗ್ಬೋದೇನೋ ಗೊತ್ತಿಲ್ಲ. And I am not comparing to other cinema, but it's a different kind of genre. ಆಮೇಲೆ ಈ ಸಿನಿಮಾ ಮಾಡ್ಬೇಕಾದ್ರೆ ಪ್ರತಿಯೊಂದು ಮ್ಯಾಜಿಕ್ಕೆ. ಇವ್ರು ಹೇಳ್ದಾಗೆ ನಮ್ಮ ರವಿರಾಜ್ ಸರ್ ಬಂದಿದ್ದು ಮ್ಯಾಜಿಕ್ಕೆ, ಅವರು ಇಷ್ಟಪಟ್ಟಿದ್ದು ಮ್ಯಾಜಿಕ್ಕೆ. ಆಮೇಲೆ ಈ ಸಿನಿಮಾದಲ್ಲಿ ನಮ್ಮ ಬಹದ್ದೂರ್ ಸಿನಿಮಾ ಡೈರೆಕ್ಟರ್ ಚೇತನ್ ಅವರು ಸಾಂಗ್ ಬರ್ದಿದ್ದಾರೆ, ಹೇ ಕೃಷ್ಣ ಅನ್ನೋ ಸಾಂಗು ಬ್ಯೂಟಿಫುಲ್ ಆಗಿದೆ, ಅದು ಮ್ಯಾಜಿಕ್ಕೆ. ವಾಸುಕಿ ವೈಭವ್ ಹಾಡಿದ್ದಾರೆ, ಸಕ್ಕದಾಗಿ ಹಾಡಿದ್ದಾರೆ. ಆಮೇಲೆ ಇವ್ರದ್ದು ಒಂದು ಸಾಂಗ್ ಇದೆ, 300 ಎಕರೆ ತ್ವಾಟ ನಿಂಗೆ ಬರ್ಕೊಡ್ತೀನಿ ಅಂತ, ಅದು ಅಮೇಝಿಂಗ್ ಆಗಿ ಬಂದಿದೆ.
ಕವಿರಾಜ್ ಅವರು, ನವೀನ್ ಸಜ್ಜು ಅವರು.
ಕವಿರಾಜ್ ಅವರು, ನವೀನ್ ಸಜ್ಜು ಅವರು ಹಾಡಿರೋದು. ಸೊ ಈ ಥರ ನಾವು ಏನು ಅಂದ್ಕೊಂಡಿದ್ದಕ್ಕೂ ಅವರು ವಾಪಸ್ ಇತ್ಕೊಡ್ಬೇಕಲ್ವ, ಅದು ಯಾಕೆ ಕೊಡ್ತಾರೆ ಅಂದರೆ ಏನೋ ಒಂದು ಸ್ಟಫ್ ಇದೆ ಅಂತ. ಈಗ ಒಂದು ಕಂಟೆಂಟ್ ಇರೋದಕ್ಕೇ ಪ್ರಾಬಲಿ ಇಂಡಸ್ಟ್ರಿಯವರು ಕೂಡ ಇದಕ್ಕೆ ಇಷ್ಟಪಡ್ತಾ ಇರೋದು.
So basically title caption ಇದೆಯಲ್ಲ, what is this confusion ಅಂತ. ಪ್ರತಿಯೊಬ್ಬರು ಈ ಮೂವಿಲಿ ಆ್ಯಡ್ ಆನ್ ಆಗಿ ನಮ್ಮ ಡೈರೆಕ್ಟರ್ಗೆ ಅವ್ರು ಹೇಳಿದ್ದೆ why this compromise ಅಂತ. Why this compromise, I will add. So ನಾನು ಇದಕ್ಕೆ ಇನ್ನೂ ಬೂಸ್ಟ್ ಮಾಡ್ತೀನಿ ನಿನ್ನ ವಿಷನ್ಗೆ ಅನ್ನೋ ಥರ.
ಆ ಕಾಂಪ್ರಮೈಸ್ ನೋಡಿ, ಈಗ ಯಾರೋ ನನ್ನ ಒಬ್ಬರು ದೊಡ್ಡ ಹೀರೋ ಒಬ್ರು ಹೇಳಿದರು, ಏನು ರೀ ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಅಂತದ, ನೀವು ನೋಡಿದ್ರೆ ಫ್ಯಾನ್ ಇಂಡಿಯಾ ಸಿನಿಮಾ ಅಂತ. ಅದೇ ನೀವು ಟ್ರೈಲರ್ ನೋಡಿ, ನಮ್ಮದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಫ್ಯಾನ್ ಇಂಡಿಯಾ ಸಿನಿಮಾ ಅಂತ. ಫ್ಯಾನ್ ಇಂಡಿಯಾ ಸಿನಿಮಾ ಅಂತ ಅಂದರೆ ನಮ್ಮ director basically is a software engineer. So ಹಾಗಾಗಿ C, C+, Java, Linux ಎಲ್ಲದರಲ್ಲೂ ರಿಲೀಸ್ ಮಾಡೋಣ, ಅದು ಸಖತ್ತ ಕಾಮಿಕ್ಕಾಗಿ ಮಾಡಿಬಿಟ್ಟಿದ್ದಾರೆ. ಅದು ತುಂಬ ರಿಜಿಸ್ಟರ್ ಆಯಿತು ಸಾಫ್ಟ್ವೇರ್ ಫೀಲ್ಡಲ್ಲಿ. ಮತ್ತು ಅವ್ರಿಗೆ ಮತ್ತು ಈ ಸಿನಿಮಾದಲ್ಲಿ ನಿಮಗೆ ಏನಂದರೆ ಎಮೋಷನ್ಸ್ ಇದೆ ಸರ್, 100%. ನಾನು ಈ ಚಾಲೆಂಜ್, ಈ ಸಿನಿಮಾದಲ್ಲಿ ಕುತ್ಕೊಂಡು ನೋಡಿದಾಗ ಕೆಲವೊಂದು ಸೀನಲ್ಲಿ ಅಳ್ತಾರೆ. ತಂದೆ ತಾಯಿ ಮಕ್ಕಳು ಬಾಂಡೇಜು, ಮತ್ತು ಫ್ರೆಂಡ್ಶಿಪ್ ಬಾಂಡೇಜು, ಮತ್ತು ಒಂದು ಲವ್ವು, ಸೊ
ಫಸ್ಟ್ ಹಾಫ್ ಪೂರ್ತಿ ಮಜಾ ಮಾಡ್ತಾರೆ ಸರ್. ಕ್ಯಾರೆಕ್ಟರ್ಗಳು ಇಂಟ್ರೊಡಕ್ಷನು, ಕಾಮಿಡಿ ಫುಲ್ಲು ಮಜಾ ಮಾಡ್ತಾರೆ. ಬಟ್ ಸೆಕೆಂಡ್ ಹಾಫ್ ಕೂರ್ಸುತ್ತೆ ಸರ್ ಸಿನಿಮಾ. ಯಾವ ಲೆವೆಲಿಗೆ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿದೆ ಸರ್ ಸಿನಿಮಾ ಮಾತ್ರ. ಎಮೋಷನ್ ಮಾತ್ರ ತುಂಬ. ಪವನ್ ಅವರು ಅಷ್ಟೇ, ಇಲ್ಲಿಲ್ಲ ಪವನ್, ಮಜಾ ಟಾಕೀಸ್ ಪವನ್ ಅವರು ಅಷ್ಟೇ, ಅವ್ರ ಕ್ಯಾರೆಕ್ಟ್ರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಕ್ಯಾರೆಕ್ಟ್ರು ಕೂಡ ಒಂದು ನಾಲ್ಕೈದು ಜನದ ಹತ್ರ ಹೋಗಿ ಬಂತು. ಇಲ್ಲ ಅವ್ರು ಅಂದ್ಕೊಂಡ್ವಿ, ಇಲ್ಲ ಅವ್ರು ಬೇಡ ಇವರು, ಕೊನೆಗೆ ಆ ದೇವರೇ ಇಲ್ಲ ಇದು ಪವನ್ಗೆ ಅಂತಲೇ ಬರೆದಿಟ್ಟಿದ್ರು. ಆ ಕ್ಯಾರೆಕ್ಟ್ರಿಗೆ ಪಕ್ಕಾ ಸೂಟಾಗಿ ಮಾಡಿದ್ದಾರೆ ಸರ್. ಸೊ ಆ ಥರ ಸಿನಿಮಾ ಒಂದು ಎಲ್ಲ
ಇವಾಗ ಎಲ್ಲರೂ ಹೇಳ್ತಾರೆ ದಯವಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ. ನಾನೇನು ಹೇಳ್ತೀನಿ ಅಂದರೆ 200% ನೀವು ಈ ಸಿನಿಮಾ ನೋಡಿ ಇಷ್ಟಪಟ್ಟೇ ಪಡ್ತೀರಾ ಅಂತ ನಾನು ಚಾಲೆಂಜಾಗಿ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ ಮಿರಾಕಲ್ ಈ ಸಿನಿಮಾದಲ್ಲಿ, ಈ ಸಿನಿಮಾ ಮಾಡ್ಬೇಕಾದ್ರೂ ಮಿರಾಕಲ್ಲು, ರಿಲೀಸ್ ಆದಮೇಲೂ ಮಿರಾಕಲ್ ಆಗತ್ತೆ ಅಂತ ಕೆಲವೊಂದು ನನಗೆ ಅನಿಸಿದೆ ಇನ್ಸ್ಟಿಂಕ್ಟು. ಮತ್ತು ಪರ್ಸನಲಿ ನಮ್ಮ ಎಲ್ಲರ ಲೈಫಲ್ಲೂ ಮಿರಾಕಲ್ಲು, ಇವ್ರ ಲೈಫಲ್ಲಿ, ನಮ್ಮ ಲೈಫಲ್ಲಿ, ಕೆಲವೊಂದು ಬಿಸ್ನೆಸ್ ಆಗಿರ್ಬೋದು, ಫ್ಯಾಮಿಲಿ ಚೇಂಜಸ್ ಆಗಿರ್ಬೋದು, ಎಲ್ಲರ ಲೈಫಲ್ಲೂ ಮಿರಾಕಲ್ ಆಗೋಗಿದೆ. ಆಮೇಲೆ ಈ ಮಂತಲ್ಲೇ ಸಾಕಷ್ಟು ಮಿರಾಕಲ್ ನಡೀತದೆ ನಮಗೆ. ಆಮೇಲೆ ಈ ಸಿನಿಮಾ ನಮ್ಮ ಏನು ಮಾಡ್ತಾಯಿದಾರಲ್ಲ ರವಿರಾಜ್ ಸರು, ಅವ್ರ ಲೈಫಲ್ಲೂ ಕೆಲವೊಂದು ಮಿರಾಕಲ್ ಆಗ್ತದೆ. ಅದು ಈ ಸಿನಿಮಾ ಕೆಲವೊಂದು ಇರುತ್ತಲ್ಲ ಸರ್, ಕೆಲವೊಂದು ಒಂದು ಏನೋ ಒಂದು ಟಚ್ ಮಾಡಿದರೆ ಅದು ಚೇಂಜ್ ಆಗತ್ತಂತೆ. ತುಂಬ ಡಿಫ್ರೆಂಟ್ ಆಗಿದೆ. ಯಾಕಂದರೆ ಒಳ್ಳೆ ಮನಸ್ಸಿಂದ ಮಾಡಿದಾಗ ಅದು 100% ಒಳ್ಳೇದಾಗತ್ತೆ. ನಾನು ಎಲ್ಲರಿಗೂ ಅದೇ ಹೇಳ್ತೀನಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಂತ ಹೇಳಲ್ಲ. 100% ನಮ್ಮ ಸಿನಿಮಾ ಖುಷಿಯಿಂದ ನೋಡಿ, ಮನಸ್ಸಿಂದ. ಯಾಕಂದ್ರೆ ನಾವೆಲ್ಲ ಮನಸಾರೆ ಮಾಡಿರೋದು, ಡಿಫ್ರೆಂಟ್ ಜಾನರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ
ಅದೇ ಸಿನಿಮಾ ಮಾಡಿ ಎಲ್ಲರಿಗೂ ಏನೇನೋ ಬದಲಾಗಿದೆ ಅಂತ ಅಂತ ಇದ್ರಲ್ಲ, ನೋಡೋಣ ಇವತ್ತು ನಾವು ಇವತ್ತಿಂದ ನಮಗೇನಾದರೂ ಬದಲಾಗುತ್ತೆ ಅಂತ ನೋಡ್ತೀನಿ
ಸರ್. ಅದಕ್ಕೆ ಬಂದ ತಕ್ಷಣ ಎಲ್ರಿಗೂ ಯಾಕೆ ನಾಮ ಹಾಕಿದೆ ಅಂದರೆ, ನಾನು ನಾಮ ಹಾಕಿದ್ದು ಆ ಥರ ನಾಮ ಅಲ್ಲ, ಇದು ನಮ್ಮ ಗುರುಗಳು ಇಸ್ಕಾನಿಂದ ಕೊಟ್ಟರು. ಸೊ ಅವರು ಒಂದು ಒಳ್ಳೇದಾಗಲಿ ಅಂತ ಕೊಟ್ಟರು.
ಪಾಸಿಟಿವ್ ವೈಬ್ರೇಷನ್.
ಆಮೇಲೆ ಎಲ್ಲರೂ ಸಿನಿಮಾ ಟೈಮಲ್ಲಿ ನಾನು ಯಾವಾಗಲೂ ಹಚ್ಕೊತದ್ದೆ, ಇವತ್ತೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಂದು ಇದು ಹಾಕೋಣ ಅಂತ. ಬಟ್ ಏನಂದರೆ ಈ ಪಾತ್ರ ನಿಮಗೆ ನನ್ನ ಪಾತ್ರ ಎಕ್ಸ್ಪೆಷಲಿ ನಾನು ನೋಡ್ತಾ ಇದೇನಪ್ಪ ಇದು, ನಾನು ನಿಜವಾಗ್ಲೂ ನಾನೇ ಮಾಡಿದ್ದೀನ ಅನಿಸ್ತು. ಈಗ ಕೆಲವೊಂದು ನಿಮಗೆ ಅದು ನಿಮಗೆ ಫೀಲ್ ಆಗುತ್ತೆ. ಆಮೇಲೆ ನಾನು ಚೇಂಜಸ್ ಮಾಡ್ಕೊಬೇಕು ಅನಿಸ್ತು ಲೈಫಲ್ಲಿ. ಈ ಸಿನಿಮಾ ನೋಡಿದಾಗ ಹಾಗೆ ಪ್ರತಿಯೊಂದು ಚೇಂಜಸ್ ಅನಿಸುತ್ತೆ. ಆ್ಯಂಡ್ ಕಿರಣ್ ಅವ್ರದ್ದು ಅಷ್ಟೇ, he has done a lovely acting, super. And Keerthi ಅವ್ರದ್ದು ಡಿಫ್ರೆಂಟ್ ಕೈಂಡ್ ಆಫ್ ಇದು. ಆ್ಯಂಡ್ ಲಾಯರ್ ಅಂತೂ ನೀವು ಅವರು ಹೆಂಗೆ ಕರಿ ಕೋಟ್ ಹಾಕ್ಕೊಂಡಿರ್ತಾರೆ ಆ ಥರ ಅವ್ರು ಕತ್ಲಲ್ಲೇ ಎಲ್ಲ ಮುಗಿಸ್ತಾ ಇರ್ತಾರೆ. ಅವ್ರದ್ದು ಮಜಾ ಸಿಗತ್ತೆ ನಿಮ್ಮ ಥಿಯೇಟ್ರಲ್ಲಿ, ಕತ್ಲಲ್ಲಿ ನೋಡೋದಿದೆಯಲ್ಲ ಅದು ಭಾರಿ.
ಸರ್. ಇನ್ನು ಇದು ತುಂಬ ಕಲಾವಿದರಿದ್ದಾರೆ ಸರ್ ಸಿನಿಮಾದಲ್ಲಿ, ನೋಡಿದ್ರೆ ಪೋಸ್ಟ್ರು ತುಂಬ ಇದ್ದಾರೆ. ಸೊ ಓವರಾಲ್ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ನೋನ್ ಫೇಸ್ಗಳಾಗಲಿ ಯಾರಾದರೂ ಆ್ಯಕ್ಟ್ ಮಾಡಿರೋದು ಆ ಥರ?
ಶಶಿಕಾಂತ್ ಭಟ್ ಸರ್ ಇದ್ದಾರೆ ನಮ್ಮ ಡೈರೆಕ್ಟ್ರು, ಮತ್ತು ಅವರು ಬಾಲ್ ಪೆನ್ ಅನ್ನೋ ಸಿನಿಮಾ ಮಾಡಿರು, ನಮ್ಮ ಶ್ರೀಕಾಂತ್ ಅವರ ಗುರುಗಳವರು.
ಹ್ಞೂ
ಆಮೇಲೆ ಸಾಕಷ್ಟು ಜನ, ಪವನ್,
ಪವನ್
ಪವನ್.
ಮಜಾ ಟಾಕೀಸ್ ಪವನ್ ಅವರೇ ಆ ಕೃಷ್ಣನ್ ಪಾತ್ರದಲ್ಲಿ. ಮಜಾ ಟಾಕೀಸ್ ಪವನ್ಗೆ ಮೋಸ್ಟ್ಲಿ ಅದು ದೇವರೇ ಮಾಡಿಸಿದ್ದು ಅಂತ ನಂಗೆ ಅನಿಸ್ತದೆ. ಯಾಕಂದರೆ ಇದು ಬೇರೆ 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 ಹತ್ರ ಹೋಗಿತ್ತು, ಎಲ್ಲರೂ ನಾನು ಮಾಡ್ತೇನೆ ಇಷ್ಟಪಟ್ಟಿದ್ರು ಎಲ್ಲರೂ. ಬಟ್ ಅದೇನೋ ಪವನ್ಗೆ ಬಂತು. ಆ ಪವನ್ದು ಒಂದು ಸೀನ್ ಒಂದು ಬರುತ್ತೆ ಸಿನಿಮಾದಲ್ಲಿ, ನಿಜವಾಗ್ಲೂ ಅಳು ಬರುತ್ತೆ ಅದು. ಅಷ್ಟು ಚೆನ್ನಾಗಿ ಮಾಡಿದ್ದಾನೆ ಪವನ್. ಪಾಪ ಅವ್ನು ತುಂಬ ಕಷ್ಟಪಟ್ಟಿದ್ದಾನೆ. ಪವನ್ ಅವ್ರಿಗೆ ಒಳ್ಳೇದಾಗಲಿ, is a very nice person. And ಈ ಸಿನಿಮಾಗೆ ನೋಡಿ, ನಮ್ಮ ಈ ಸಿನಿಮಾದ ಎಲ್ಲ ಸಾಂಗ್ಸು ನಮ್ಮ ಚೇತನ್ ಅವರು ಒಬ್ಬರು ಕೇಳಿಸಿದ್ರು, ಅವರು ನೋಡ್ಬಿಟ್ಟು ಭಾರಿ ಇಷ್ಟಪಟ್ಬಿಟ್ರು, ಏನು ಇದು ಚೆನ್ನಾಗಿದೆ. ಇನ್ನು ನಮ್ಮ ಧ್ರುವ ಸರ್ಜಾ ಅವರು, ಅವ್ರಿಗೆ ನಾವು thanks ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್. ನಮ್ಮ ಎಂಟೈರ್ ಟೀಮ್ದು ಸಾಂಗ್ಸ್ ಎಲ್ಲ ಕೇಳಿ ತುಂಬ ಇಷ್ಟಪಟ್ಟು and he was very happy.
ಎಷ್ಟೋ ಕಡೆ ಆ್ಯಕ್ಚುಲಿ ನಮ್ಮದ್ರಲ್ಲಿ ನೋನ್ ಫೇಸ್ ಕಮ್ಮಿ ಇದೆ ಅಂತ ಗೊತ್ತಾದಾಗ, ಬಟ್ ಔಟ್ಪುಟ್ ತುಂಬ ಚೆನ್ನಾಗಿದೆ, ಇದು ಎಲ್ಲರಿಗೂ ರೀಚ್ ಆಗಬೇಕು ಅಂತ ಆಫ್ಲೈನಲ್ಲಿ ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟೀಸಿಗೆ ಹೇಳ್ದಂಗೆ ಧ್ರುವ ಸರ್ ಆಗಿರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ ಇದು ನೋನ್ ಫೇಸ್ ಇಲ್ಲ ಅಂತ ಯಾರಿಗೂ ರೀಚ್ ಆಗದ ಥರ ಇರಬಾರ್ದು, ಎಲ್ಲರಿಗೂ ರೀಚ್ ಆಗಬೇಕು ಅಂತ ಆಫ್ಲೈನಲ್ಲಿ ತುಂಬ ಜನ ಸೆಲೆಬ್ರಿಟೀಸ್ ಸಪೋರ್ಟ್ ಮಾಡಿದ್ದಾರೆ.
ಆಮೇಲೆ ಸೆಲೆಬ್ರಿಟೀಸು ಒಬ್ಬರೇ ಅಲ್ಲ ಸರ್, ನಮ್ಮ ಪ್ರಿಯಾಂಕಾ ಉಪೇಂದ್ರ ಅವರು ಇದನ್ನು ನೋಡಿ ಪರ್ಸನಲಿ she was ತುಂಬ ಚೆನ್ನಾಗಿದೆ.
ಪ್ರಿಯಾಂಕಾ
ಯಾಕಂದರೆ ಈ ಸಿನಿಮಾದಲ್ಲಿ ಒಂದು ಕಾಳಿದು ಬರುತ್ತೆ ಒಂದು ಸೀನ್, ಒಂದು ಹೇ
ಸಿನಿಮಾ ನೋಡಿದ್ರ?
ಸಿನಿಮಾ ನೋಡಿದ್ರ?
ಕೃಷ್ಣ ಸಾಂಗ್. ಹಾಂ, ಅವರೆಲ್ಲ ಅವ್ರು ಇದನ್ನು ಫುಲ್ ನಮ್ಮದು ಸಾಂಗ್ಸು ಎಲ್ಲ ಅವರೇ ಇದು
ಸಿನಿಮಾ ನೋಡಿದ್ರ ಸಾಂಗ್ ಅಥವಾ ಟ್ರೈಲರ್? ಓಕೆ.
ಒಂದಷ್ಟು ಫುಟೇಜಸ್ ನೋಡಿದ್ದಾರೆ ಸರ್.
ಮಾಡಿಕೊಟ್ಟಾಗ ಅವ್ರು ತುಂಬ ಖುಷಿಪಟ್ಟರು. ಯಾಕಂದರೆ ಅವರು ತುಂಬ ದೈವಭಕ್ತರು. ಉಪ್ಪಿ ಸರು ನೋಡಿದ್ದಾರೆ ಸಾಂಗ್ಸು, ಮತ್ತು ಒಂದು ಸತಿ ತೋರಿಸಿದ್ದೀವಿ. ಮತ್ತು ನಮ್ಮ ಡೈರೆಕ್ಟ್ರು ಬಿ ಸುರೇಶ್ ಅವರು ದರ್ಶನ್ ಅವ್ರದ್ದು ದೊಡ್ಡ ದೊಡ್ಡ ಸಿನಿಮಾ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್, ಯಜಮಾನ, ಕ್ರಾಂತಿ ಎಲ್ಲ ಅವರು he was really ತುಂಬ ಮುದ್ದಾಗಿದೆ.
ಪ್ರೊಡ್ಯೂಸರ್
ಸಿಹಿ ಕಹಿ ಚಂದ್ರು ಸರು, ಮತ್ತು AMR Ramesh ಸರು, ಸಾಕಷ್ಟು ಜನ,
ನಮ್ಮ ಮಹೇಶ್ ಅವ್ರು ನೋಡಿದ್ದಾರೆ, ಅಯೋಗ್ಯ ಮಹೇಶ್ ಅವ್ರು ಕೂಡ.
ಮಹೇಶ್ ಸರು ಡೈರೆಕ್ಟ್ರು, ಮತ್ತು ನಮ್ಮ ಸಾಂಗ್ಸ್ ನಮ್ಮ ವಿ ನಾಗೇಂದ್ರ ಪ್ರಸಾದ್ ಸರು, ಅವರು ಈ ಸಿನಿಮಾ ಅದು ಬೇರೆಯವರು ಸಾಂಗ್ ಬರೆದಿದ್ರು ಕೂಡ ಇನ್ನೊಬ್ಬರು ಸಾಂಗ್ಗೆ ವ್ಯಕ್ತಪಡಿಸೋದಿದೆಯಲ್ಲ, ತುಂಬ ಖುಷಿಯಿಂದ ಹೇಳಿದ್ರು, ಏ ತುಂಬ ಚೆನ್ನಾಗಿ ಬರ್ದಿದ್ದಾರೆ ನಮ್ಮ ಬಹದ್ದೂರ್ ಚೇತನ್ನು ಅಂತ. ವಾಸುಕಿ ವೈಭವು ಅಷ್ಟೇ ಅದ್ಭುತವಾಗಿ ಹಾಡಿದ್ದಾರೆ.
ಅದೇ ಸಾಂಗು ನಾನು ನಿನ್ನೆ ಕೇಳಿದ್ದೆ, ಎರಡೂ ಸಾಂಗ್ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಕೇಳಿಸಿದ್ರು. ಅದೇ ಚೇತನ್ ಅವರು usually mass song, introduction song ಅದಕ್ಕೆ ತುಂಬ ಹೆಸರು ಮಾಡಿದರು. ಇಲ್ಲಿ ತುಂಬ ಆಪೋಸಿಟ್ಟು, ಅಂದರೆ ದೇವ್ರ ಬಗ್ಗೆ ಫಸ್ಟ್ ಟೈಮ್ ಏನಪ್ಪ ಸಾಂಗ್ ಬರೆದಿರೋದವರು.
ಅದು ಹೆಂಗೆ ಅಂದರೆ, ಚೇತನ್ಗೆ ಪ್ರೀವಿಯಸ್ಸು ನಾವು ನನ್ನ ಮೂವಿ ಮಾಡಿದ್ದೆ, ಅಲ್ಲಿ ಒಂದು ಸಾಂಗ್ ಬರ್ಸಿದ್ವಿ. ಹೇಳ್ಬೇಕಂದ್ರೆ ಅರ್ಧ ಗಂಟೆಲಿ ಬರ್ದು ಕೊಟ್ಬಿಟ್ರು ಆ ಟ್ಯೂನಿಗೆ. ಈ ಸಿನಿಮಾಗೆ ಹೇಳಿದೆ, ಅಣ್ಣ ಒಂದು ಸಾಂಗ್ ಬರ್ಕೊಡಿ ಅಣ್ಣ ಈ ಥರ ದೇವ್ರ ಬಗ್ಗೆ ಅಂತ. ಟ್ಯೂನ್ ಕಳ್ಸೋ ಚಿನ್ನ ಅಂದರು.
ಟ್ಯೂನ್ ಕೇಳಿಸ್ಕೊಂಡು ಫೋನ್ ಮಾಡಿದ್ರು, ಏನೋ ಹಿಂಗಿದೆ, ನಾನು ಗ್ಯಾರಂಟಿ ಇದು ಬರ್ಕೊಡ್ತೀನಿ, ನೀನು ಎಷ್ಟಾದರೂ ಕೊಡು ಪರವಾಗಿಲ್ಲ, ದೇವ್ರ ಸಾಂಗು ಬರ್ಕೊಡ್ತೀನಿ ಅಂದರು. ಸರಿ, ಒಂದು ದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು. ನನಗೆ ಭಯ, ಅಣ್ಣ ಸಾಂಗು ಏ ಬರಿತಾ ಇದ್ದೀನಿ ಇರೋ, ಇದು ಆಗ್ತಾಯಿಲ್ಲ ಇರೋ, ಏನೋ ಬೇಕು ಈ ಸಾಂಗಿಗೆ.
ಅದು ಕರೆಕ್ಟಾಗಿ ಕೃಷ್ಣ ಜನ್ಮಾಷ್ಟಮಿಗೆ ಬಂತು.
ಹೌದು ಹೌದು ಹೌದು, ಏನೋ ಬೇಕು. ಒಂದು ವಾರ ಬರೆದಿದ್ದಾರೆ ಸರ್ ಈ ಸಾಂಗು. ಚೇತನ ಗೊತ್ತಲ್ವಾ, ಎಷ್ಟು ದೊಡ್ಡ ದೊಡ್ಡ ಸಾಂಗ್ಗಳು ಬರೆದಿದ್ದಾರೆ, ಅವರಿಗೆ 1 ಅವರ್ ಕೆಲಸ. ಬಟ್ ಈ ಸಾಂಗನ್ನ ಇನ್ನೂ ಇನ್ನೂ ಚೆನ್ನಾಗಿ ಕೊಡೋಣ, ಇನ್ನೂ ಚೇತನ ಪರ್ಸ್ನಲಾಗಿ ತಗೊಂಡು ತುಂಬ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಮತ್ತು ನಮಗೆ ಈ ಸಾಂಗಿಗೆ ಮತ್ತು ಸಿನಿಮಾಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಧ್ರುವ ಸರ್ಜಾ ಅವರು ಬರಬೇಕಂದ್ರೆ ನಾವೆಲ್ಲ ಕರೆದ್ರೆ ಬರೋದಿಲ್ಲ, ಬರಬೇಕಂದ್ರೆ ಚೇತನಣ್ಣಯಿಂದನೇ ಬಂದಿದ್ದು. ನಮ್ಮ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, thanks ಅಣ್ಣ. ಇದ್ರ ಮುಖಾಂತರ ಹೇಳ್ತಾ ಇದ್ದೀವಿ, ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರು. ಸೊ ಅದೊಂದು ಮ್ಯಾಜಿಕ್, ಅದು ಒಂದು ಥರ ಮ್ಯಾಜಿಕ್ ನಮ್ಮ ಸಿನಿಮಾಗೆ.
ಲಿರಿಕ್ಸ್ ಒಂದು ಕಡೆ ಮ್ಯಾಜಿಕ್ ಆದರೆ ಮ್ಯೂಸಿಕ್ಕು ಸಹ ಇನ್ನೊಂದು ರೀತಿ ಮ್ಯಾಜಿಕ್ ಅಂತ ಹೇಳ್ಬೋದು.
ಸಾಂಗ್ಗೆ ಮೂರು ಚೆನ್ನಾಗಿ ಕೂಡಿ ಬಂದಿದೆ. ಅಂದರೆ ಮ್ಯೂಸಿಕ್ಕು ಫಸ್ಟು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರಾ, ಅದಕ್ಕೆ ಲಿರಿಕ್ಸ್ ಹಂಗೆ ಬರೆದಿದ್ದಾರೆ, ಹಾಡ್ದವ್ರು ಹಂಗೆ ಇದ್ದಾರೆ. ನವೀನ್ ಸಜ್ಜನು ತುಂಬ ಚೆನ್ನಾಗಿ ಆಡ್ತಾರೆ, ವಾಸುಕಿನೂ ತುಂಬ ಚೆನ್ನಾಗಿ ಆಡ್ತಾರೆ, ಎಲ್ಲ ಕೂಡಿ ಬಂದಿದೆ ಆ್ಯಕ್ಚುಲಿ.
ಆ್ಯಕ್ಚುಲಿ ಸಾಂಗ್ ಕೇಳಿದ ತಕ್ಷಣ ಫಸ್ಟ್ ಕ್ವಶನ್ ಬರೋದೇ ಮ್ಯೂಸಿಕ್ ಡೈರೆಕ್ಟ್ರ್ ಯಾರು. ತುಂಬ ಜನ ಕೇಳ್ತಾ ಇದ್ದಾರೆ ಮ್ಯೂಸಿಕ್ ಡೈರೆಕ್ಟ್ರ್ ಯಾರು, ಮ್ಯೂಸಿಕ್ ಡೈರೆಕ್ಟ್ರ್ ಯಾರು. ಈಗ ಆಲ್ರೆಡಿ ಅವ್ರಿಗೊಂದು 5-6 ಸಿನಿಮಾ ಬುಕ್ಕು ಆಗೋಯಿತು. ಅವ್ರಿಗೊಂದು ಒಳ್ಳೆ ಲೈಫ್ ಸಿಗ್ತಾ ಇದೆ ನಮ್ಮ ಸಿನಿಮಾಯಿಂದ, ಸತ್ಯ ಅವರಿಗೆ.
ಅಂದರೆ ನಾನು ಒಂದು ಮ್ಯೂಸಿಕ್ ಬ್ಯಾಕ್ಗ್ರೌಂಡಿಂದನೇ ಬಂದಿರೋದು. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳಬೇಕು ಅಂದರೆ ಸೌಂಡಿಂಗ್ ತುಂಬ ಯೂನಿಕ್ ಆಗಿದೆ ಅಂತ ಹೇಳ್ಬೋದು. ಇದಕ್ಕಿಂತ ಮುಂಚೆ ಬಂದಿದ್ದು ದೇವ್ರ ಸಾಂಗ್ಗಳು ಇಲ್ಲ ನಾರ್ಮಲ್ ಸಿನಿಮಾ ಸಾಂಗ್ಗಳು ಎಲ್ಲರೂ ಕೇಳಿರ್ತೀವಿ.
ಬ್ಯಾಕ್ಗ್ರೌಂಡ್ ಸ್ಕೋರು ಅಷ್ಟೇ,
ಸೌಂಡಿಂಗ್ is very important ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಒಂದು ಯೂನಿಕ್ನೆಸ್ ಅಂತ.
ಬ್ಯಾಕ್ ಸ್ಕೋರು ಅಷ್ಟೇ ಸರ್, ಸೂಪರಾಗಿ ಮಾಡಿದ್ದಾರೆ. ಅದನ್ನು ನಾವು ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದ್ರೇ ಮಜಾ. ಸಕ್ಕತ್ತಾಗಿ ಮಾಡಿದ್ದಾರೆ ಬ್ಯಾಕ್ಗ್ರೌಂಡ್ ಸ್ಕೋರ್. ಅವರು ಅಷ್ಟೇ ನಮ್ಮ ಸಿನಿಮಾಗೆ ಪರ್ಸ್ನಲಾಗಿ ಅದೊಂದು ಮ್ಯಾಜಿಕ್. ನಮ್ಮ ಸಿನಿಮಾಗೋಸ್ ಅವರು ಅಷ್ಟು ಬೇರೆ ಸಿನಿಮಾಗಳಿಗೆ ಅಷ್ಟು ಇದು ತಲೆ ಕೆಡಿಸ್ಕೊಳ್ಳಲ್ಲ, ಇನ್ನೂ ಏನೋ ಬೇಕು ಮಾಡೋಣ ಮಾಡೋಣ ಅಂತ. ಫೈನಲ್ ಔಟ್ಪುಟ್ ಮಾತ್ರ ಸೂಪರಾಗಿದೆ ಸರ್.
ಇಲ್ಲ, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಎಲ್ಲರೂ ಲೈಫಲ್ಲಿ ಮ್ಯಾಜಿಕ್ ಅಂತೀನಲ್ಲ, ಪ್ರತಿಯೊಬ್ಬರು ನಮ್ಮ ಸರ್ಕಲ್ಲು, ನನ್ನ ಫ್ರೆಂಡ್ಸ್ ಟೀಮು, ಈ ಟೀಮಲ್ಲಿ ಮಾಡಿದವ್ರು ಎಲ್ರಿಗೂ ಆಲ್ರೆಡಿ ಈಗ ನಮ್ಮ ಟೀಮಲ್ಲಿ ಮಾಡಿದವ್ರದ್ದು ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಯಿತು, ಇನ್ನೊಬ್ರದ್ದು ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಯಿತು ಹೀರೋ ಆಗಿ. ಸೊ ಆ ಥರ ಅವರು ನಮ್ಮ ಸಿನಿಮಾದಲ್ಲಿ ಸೇರ್ಕೊಂಡವ್ರಿಗೂ ಎಲ್ಲರೂ ಒಳ್ಳೇದಾಗಿದೆ, ಕೆಲವ್ರು ಬಿಸ್ನೆಸ್ಸಲ್ಲಿ ಒಳ್ಳೇದಾಗೋಯ್ತು. ಅಂದರೆ ಈಗ ಫೈನಾನ್ಷಿಯಲಿ ಈಗ ದೇವ್ರದ್ದೊಂದು ಆಶೀರ್ವಾದ ಆಗೋದ್ರೆ ನಿಮಗೆಲ್ಲ ಥರ ಇದಾಗತ್ತೆ ಅನ್ನೋದು ಇದು. ಮತ್ತು ಈ ಸಿನಿಮಾ I think Kannada ಬರೀ ಕನ್ನಡ ವರ್ಷನೇ ನೋಡೋ ಥರ ಅಲ್ಲ, ಬೇರೆದಕ್ಕೂ ಮಾಡೋ ಥರ ಇದೆ ಸರ್. ಅಂದರೆ ಮೊನ್ನೆ ಯಾರೋ ಹೇಳಿದ್ರು, ಸರ್ ಇದು ತುಳುಗೆ ಸೂಪರಾಗಿರುತ್ತೆ ಸರ್, ಇದು ತೆಲುಗುಗೂ ಸೂಪರಾಗಿದೆ, ತಮಿಳ್ ಅಂದರೆ it's because Krishna ಅನ್ನೋದು ಹೋಲ್ ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ಶ್ರೀಕೃಷ್ಣ ಪರಮಾತ್ಮ ಅನ್ನೋದು ಹೋಲ್ ಯೂನಿವರ್ಸಲ್ ಸಬ್ಜೆಕ್ಟು. ಮತ್ತು ಈ ಸಿನಿಮಾದಲ್ಲಿ ಲವ್, ನಿಮಗೆ ಲವ್ ಫೈಟು ಎಲ್ಲ ಬ್ಲೆಂಟಲ್ಲೂ ಬಂದೇ ಬರುತ್ತೆ. ಮೇನಾಗಿ ಬೆಟ್ಟಿಂಗ್ ಅಂತ ಇಲ್ಲಿ ಬರುತ್ತೆ ಒಂದು ಸಿನಿಮಾದಲ್ಲಿ, ಅದು ಸಖತ್ ಕಾಮಿಕಾಗಿ IPL bettings ಅಂತ ಇದೆಯಲ್ಲ, ಅದು ನೋಡಿ ನಿಮ್ಗೆ ಎಲ್ಲ ಕಡೆ ಇದೆ, ತಮಿಳಲ್ಲಿದೆ, ತೆಲುಗುಲಿದೆ, ಹಿಂದಿಲಿದೆ. ಬಟ್ ಈ ಸಿನಿಮಾದಲ್ಲಿ ನಾವು ಕಾಮಿಕ್ಕಾಗಿ ತೋರಿಸಿದ್ದೀವಿ, ಅದು ಮಾಡೋದ್ರೆ ಏನಾಗತ್ತೆ, ಹೇಗೆ ನಷ್ಟ ಆಗತ್ತೆ ಅಂತ.
ಅದೇ ಬೆಟ್ಟಿಂಗ್ ಅನ್ನೋದು ಇವತ್ತು ತುಂಬ ಹಳ್ಳಿಗಳಲ್ಲೆಲ್ಲ ನಡೀತಾ ಇದೆ, ಅದರಿಂದ ಎಷ್ಟೋ ಜನ ಹಾಳಾಗಿ ಹೋಗಿದ್ದಾರೆ, ಆ ಥರದ್ದೆಲ್ಲ ನಡೀತಾ ಇದೆ. ಅವ್ರಿಗೆಲ್ಲ ಏನಾದರೂ ಮೆಸೇಜು ಅಥವಾ ಅವ್ರಿಗೆ ತುಂಬ ಕನೆಕ್ಟ್ ಆಗುತ್ತೆ ಸಿನಿಮಾ?
ಖಂಡಿತ ಕನೆಕ್ಟ್ ಆಗುತ್ತೆ ಸರ್. ಯಾಕಂದರೆ ನೀವು ಮಹಾಭಾರತದ ಕತೆ ತಗೊಂಡ್ರೆ ನಿಮಗೆ ಯುದ್ಧ ನಡೆಯೋದೇ ಒಂದು ಬೆಟ್ಟಿಂಗಿಂದ ಅಲ್ವಾ?
ಹೌದೌದು,
ಮತ್ತು ನಾರ್ಮಲ್ ಮನುಷ್ಯನ ಜೀವನ.
ಅಲ್ಲೇನೆ ಹೇಳ್ಬಿಟ್ಟಿದ್ದಾರೆ ಅದ್ರ ಹಿಂದೆ ಹೋದ್ರೆ ಏನಾಗುತ್ತೆ ಅಂತ. ಸೊ ಇವತ್ತು ಅರ್ಥ ಮಾಡ್ಕೊಂಡಿಲ್ಲ.
ಹೌದು.
ಹಾಂ,
ಸೊ ಮಹಾಭಾರತದ ಮೇಲಿರೋ ತತ್ವಗಳನ್ನ ನಾವು ಈ ಸಿನಿಮಾ ಕನೆಕ್ಟ್ ಮಾಡಿಕೊಂಡ್ರೆ ತುಂಬ ರಿಲೇಟಬಲ್ ಅಂತ ಅನಿಸುತ್ತೆ. ಆ್ಯಂಡ್ ಬೆಟ್ಟಿಂಗಿಂದನೇ ಕೆಲವರು ಕ್ಯಾರೆಕ್ಟರ್ಗಳ ಮೇಲೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ, ತುಂಬ ಪ್ಲೇ ಇದೆ. ಆ ಬೆಟ್ಟಿಂಗಿಂದ ಯಾವ್ಯಾವ ಕ್ಯಾರೆಕ್ಟರ್ಗಳು ಹೇಗೆ ಹೇಗೆ ಆ್ಯಕ್ಟ್ ಹೋಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ
ಸರ್, ಈಗ ಡೈರೆಕ್ಟರ್ ಬಗ್ಗೆ ಅಂದರೆ ಒಂದು ಸಿನಿಮಾ, ಈಗ ಮಹಾಭಾರತದಲ್ಲಿ ಕೃಷ್ಣ ಹೆಂಗೋ ಒಂದು ಸಿನಿಮಾದಲ್ಲಿ ಡೈರೆಕ್ಟರ್ ಹಂಗೆ ಅವರೇ ನಡೆಸೋದು ಸಿನಿಮಾನ. ಸೊ ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಹೆಂಗಿತ್ತು ಅವ್ರ ಜೊತೆ ವರ್ಕ್ ಮಾಡಿದ್ದು, ಅಥವಾ ಎಷ್ಟು ಜಡ್ಜ್ಮೆಂಟಲ್ಲಿದ್ದರು ಸಿನಿಮಾ ಬಗ್ಗೆ ಎಲ್ಲ?
ಇಲ್ಲ, ಆಗಲೇ ಹೇಳ್ದಂಗೆ ಅವ್ರಿಗೊಂದು ವಿಷನ್ ಇತ್ತು, ಅವ್ರಿಗೆ ಕ್ಲಾರಿಟಿ ಇತ್ತು ಏನು ಮಾಡಬೇಕು ಅಂತ. ಸೊ ಯಾರ ಕಡೆಯಿಂದ ಏನು ತೆಗೆಸ್ಕೋಬೇಕು, ಒಂದೇಳೆ ಗೊತ್ತಿಲ್ಲ ಅಂದರೆ ಅದನ್ನು ತೆಗೆಸ್ಕೊಳ್ಳೋದು ಪ್ರತಿಯೊಂದು ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಅವ್ರಿಗೊಂದು ಕ್ಲಾರಿಟಿ ಇತ್ತು. ಆ್ಯಂಡ್ ನಮಗೂ ಬೇಸಿಕಲಿ ಒಂದು ವರ್ಕ್ಶಾಪ್ ಮಾಡಿಸಿ ಅದನ್ನು ಇಲ್ಲಿ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳಿ, ಮತ್ತು ಸೆಟ್ಟಲ್ಲಿ ಹೇಳಿ, ಇಷ್ಟೇ ಬೇಕು ಕಣೋ, ಇದೇ ಬೇಕು, ಈ ಕಡೆ ಬೇಡ, ಈ ಕಡೆ ಜಾಸ್ತಿ ಬೇಡ, ಈ ಕಡೆ ಕಮ್ಮಿ ಬೇಡ, ಇದು ಬೇಕು ಅನ್ನೋ ಒಂದು ಕ್ಲಾರಿಟಿ ಇತ್ತು. ಆ ಕ್ಲಾರಿಟಿ ನನಗೆ ಭಾಳ ಇಷ್ಟ ಆಯಿತು. ಅದು ನಮಗೆ ಇನ್ನೂ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಗೊತ್ತಾಗುತ್ತೆ. ಅದು ಕನ್ಫ್ಯೂಷನಲ್ಲಿ ಮಾಡಲ್ಲ. So what is this confusion, ಆ ಕನ್ಫ್ಯೂಷನ್ ನಮಗಿರಲಿಲ್ಲ, because ಅವ್ರ ಕ್ಲಾರಿಟಿ ಇತ್ತಲ್ವ, ಅದು ನನಗೆ ಭಾಳ ಭಾಳ ಇಷ್ಟ ಆಯಿತು.
Okay sir, super sir. 21ಕ್ಕೆ cinema release ಆಗ್ತಿದೆ sir. Thank you, thank you so much sir ಇಷ್ಟೊಂದು ಮಾತಾಡಿದ್ದಕ್ಕೆ.
Thank you.
ಒಳ್ಳೇದಾಗಲಿ ಸರ್ ಸಿನಿಮಾಗೆ, ದೇವ್ರ ಸಿನಿಮಾ ಒಳ್ಳೇದಾಗಲಿ.
Thank you, thank you, thank you so much.
Thank you so much sir, all the best.
ನಿಮ್ಮ ಚಾನಲ್ಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ.
Thank you sir.
Thank you.